ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಸತ್ಯ ಸರ್ ಅವರ ಒಂದು ಅಡ್ವರ್ಟೈಸ್ಮೆಂಟ್ ಬಂತು. ನನಗೆ ಆ್ಯಕ್ಚುಲಿ ಬಿಸ್ನೆಸ್ಗೆ ಕೋಚ್ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅದರಲ್ಲಿ ಹತ್ತು ವರ್ಷಗಳ ಕನಸನ್ನು ಒಂದೇ ವರ್ಷದಲ್ಲಿ ನನಸು ಮಾಡ್ಬೋದಾ, ಮಾಡ್ಬೋದು ಅಂತೇಳಿ ಅವ್ರದ್ದೊಂದು ವಾಯ್ಸ್ ಕೇಳಿದೆ, ಕಂಚಿನ ಕಂಠ. ಎಲ್ಲೋ ಒಂದು ಹೃದಯದಲ್ಲಿ ಮತ್ತೆ ಒಂದು ಹೊಸ ಜೀವನ ಮಾಡೋ ಬಗ್ಗೆ ಯೋಚನೆ ಆಯಿತು. ನಾಲ್ಕು ದಿನಗಳ ವೆಬಿನಾರ್ ಸೇರಿದೆ. ಬದುಕಲೇಬೇಕು, ಎಲ್ಲಿ ಬಿದ್ದಿದೆ ಅಲ್ಲೇ ಹೇಳ್ಬೇಕು ಅಂತೇಳಿ ಜೀವನ ನಾನು ಯೋಚನೆ ಮಾಡಿದೆ. ಸತ್ಯ ಸರ್ಗೆ ಫೋನ್ ಮಾಡಿದೆ, ಅವರು ಮಾತನಾಡಿದ್ರು. ನಾನು ಹೇಳಿದೆ ಅವರಿಗೆ, ಸರ್ ನಾನು ರಿಸಾರ್ಟ್ನ ಮಾರಕ್ಕಿಟ್ಟಿದ್ದೀನಿ, ನನಗೆ ತುಂಬ ಸಾಲಗಳಾಗ್ಬಿಟ್ಟಿದೆ, ಏನು ಮಾಡಲಿ ಅಂತ. ಅವ್ರು ಹೇಳಿದ್ರು, ಕೇವಲ ಮೂರು ತಿಂಗಳು ನೀವು ಡೈಮಂಡ್ ಕೋರ್ಸ್ ಸೇರಿ, ಆಮೇಲೆ ನೀವು ನಿಮಗೆ ಬಿಟ್ಟಿದ್ದು, ಮಾರಿದ್ರೆ ಮಾರಿ, ಇಲ್ಲ ನೀವು ಯೋಚನೆ ಮಾಡಿ, ನೀವು ಡಿಸೈಡ್ ಮಾಡಿ ಅಂದರು. ನಾನು ಮಾರ್ಕೆಟಿಂಗ್, ಡಿಜಿಟಲ್ ಮಾರ್ಕೆಟಿಂಗ್ಗೆ ಲಕ್ಷಾಂತರ ರೂಪಾಯಿ ಸುರಿತಾ ಇದ್ದೆ. ಪ್ರತಿ ಗುರುವಾರ ಅನು ಮೇಡಮ್ರವರ ಡಿಜಿಟಲ್ ಕ್ಲಾಸ್ ಕಲಿತೆ, ಆಫ್ಲೈನ್ ಕ್ಲಾಸ್ ಬಂದೆ. ನಾನು ಮಾರಕ್ಕಿಟ್ಟಿದ್ದ ರಿಸಾರ್ಟನ್ನು ಮತ್ತೆ ಹತ್ತು ರೂಮ್ ಜಾಸ್ತಿ ಮಾಡಬೇಕು, ವಿಶಾಲವಾದ ರಿಸಾರ್ಟ್ ಕಟ್ಟಬೇಕು, ಈ ಥರ ಒಂದು ಕಾನ್ಫರೆನ್ಸ್ ಹಾಲ್ ಕಟ್ಟಬೇಕು, ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಇಲ್ಲ ಇಷ್ಟೇ ಸಾಲದು, ಗ್ರೋತ್ ನನಗೆ ಇನ್ನೂ ಸಾಲದು, ಇನ್ನೂ ಸ್ಪೀಡ್ ಗ್ರೋತ್ ಆಗಬೇಕು ಅಂತ ಹೇಳಿದಾಗ ಕ್ವಾಂಟಮ್ ಕ್ಲಾಸ್ ಬಂತು. ಕ್ವಾಂಟಮ್ ಚಾಣಕ್ಯ ಕ್ಲಾಸ್ಗೆ ಅದಕ್ಕೆ ಎನ್ರೋಲ್ಮೆಂಟ್ ಮಾಡಿಕೊಂಡೆ. ಈಗ ರೀಸೆಂಟಾಗಿ ಬೆಂಗಳೂರಿನ ವಂಡರ್ಲಾದಲ್ಲಿ ನಮಗೆ ಮೂರು ದಿವಸಗಳ ಮಾಸ್ಟರ್ ಮೈಂಡ್ ಕ್ಲಾಸ್ ಇತ್ತು, ಅಲ್ಲಿಗೆ ಬಂದೆ. ಕೋಟಿ ಕೋಟಿ ವ್ಯವಹಾರ ಮಾಡುವಂಥ ಸ್ನೇಹಿತರ ಜೊತೆ ಇಂಟ್ರಾಕ್ಷನ್ ಆಯಿತು. ಮೂರು ದಿನಗಳ ಕಾಲ ಸತ್ಯ ಸರ್ ಅವರು ಫ್ಲೈವೀಲ್ ಎಂಬ ಮಾಡೆಲನ್ನು ತೋರಿಸಿದ್ರು.